ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಜಯನಗರ ಕ್ಷೇತ್ರದ ಬೈರಸಂದ್ರ ವಾರ್ಡಿನ ಮಾಜಿ ಕಾರ್ಪೊರೇಟರ್ ಹಾಗೂ ಜಯನಗರ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ನಾಗರಾಜರವರು 1000ಕ್ಕೂ ಹೆಚ್ಚು ಮಣ್ಣಿನ ಗೌರಿ ಗಣೇಶವನ್ನು ವಿತರಿಸಿ ಸಮಸ್ತ ನಾಡಿನ ಜನತೆಗೂ ಹಾಗೂ ಜಯನಗರ ಕ್ಷೇತ್ರದ ಜನತೆಗೂ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಹೇಳಿದರು.
ಸುಮಾರು 10 ವರ್ಷಗಳಿಂದ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜೇಡಿ ಮಣ್ಣಿನ ಗಣೇಶನ ಕೊಡ್ತಾ ಇದ್ದೀವಿ. ಇವತ್ತು ಗೌರಿ ಗಣೇಶನ ಸುಮಾರು 1001 ಗಣೇಶನ ಇವತ್ತು ಬೆಳಗ್ಗೆ ನಮ್ಮ ಬಾಂಧವ ಟೀಮು ಮತ್ತು ಎಲ್ಲ ಸ್ನೇಹಿತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ಇವತ್ತು ವಿತರಣೆ ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಪರಿಸರ ಕ್ಕೋಸ್ಕರ ಪರಿಸರ ಉಳಿಸ್ಲಿ, ಜೇಡಿ ಮಣ್ಣಿನ ಗಣೇಶ ಇಡಲಿ, ಜೇಡಿ ಮಣ್ಣಿನ ಗಣೇಶ ಇಟ್ಟರೆ ಶ್ರೇಷ್ಠ, ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರ ನಾವು 10 ವರ್ಷದಿಂದ ಕೂಡ ಕೊಡ್ತಾ ಇದ್ದೀವಿ. ಈ ವರ್ಷ ಕೂಡ ನಮ್ಮ LCH association ಮುಖಾಂತರ ನಮ್ಮ ಬಾಂಧವ ಟೀಮು, ನಾವು ಎಲ್ಲರೂ ಸೇರಿ ಈ ಉದ್ಯಾನವನದಲ್ಲಿ ಇವತ್ತು ಕೊಡ್ತಾ ಇದ್ದೀವಿ. ಸಮಸ್ತ ನಾಗರಿಕರು ಬಂದು ಸಂತೋಷ ಗಣೇಶ ಮತ್ತು ಗೌರಿನ ತಗೊಂಡೋಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಸಮಸ್ತ ನಾಗರಿಕರಿಗೆ ದೇವರು ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
69 ವಾರ್ಡಲ್ಲಿ ನಾಗರಾಜ್ ಸರ್ ಅವರು ಪ್ರತಿ ವರ್ಷ ಈ ಮಣ್ಣಿನ ಗಣೇಶವನ್ನು ಎಲ್ಲರಿಗೂ ವಿತರಣೆ ಮಾಡ್ತಾರೆ. ಯಾಕಂದರೆ POP first ಅದು ನೀರಲ್ಲಿ ಹಾಕಿದ್ರೂ ತುಂಬ ಹಾನಿಕರ ಆಗುತ್ತೆ ಅಂದ್ಬಿಟ್ಟು ಮಣ್ಣಿನ ಗಣೇಶ ಮಾಡ್ತಾರೆ. ಪ್ರತಿ ವರ್ಷ ಎಲ್ಲರಿಗೂ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಬಂದು ನಮ್ಮ ಆಫೀಸಲ್ಲಿ ತಗೊಂಡೋಗಿ ಇಡೋಣ ಅಂತ ತಗೊಂಡು ಹೋಗ್ತಾ ಇದ್ದೀವಿ.
ಈ ವರ್ಷ ನಮ್ಮ ನಾಗರಾಜ್ ಸರ್ ಅವರು ಮತ್ತೆ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ನಮ್ಮ ಪರಿಸರ ಗಣಪತಿ ತುಂಬಾ ಚೆನ್ನಾಗಿ ಕೊಟ್ಕೊಂಡ್ ಬಂದಿದ್ದಾರೆ. ತುಂಬಾ ವರ್ಷದಿಂದ ನಮ್ಮ ಬೈರಸಂದ್ರ ವಾರ್ಡಲ್ಲಿ, ನಮ್ಮ ಜಯನಗರದಲ್ಲಿ ಫಸ್ಟ್ ಶುರು ಮಾಡಿದ್ದೆ ನಮ್ಮ ನಾಗರಾಜ್ ಸರ್ ಅವರು. ಪರಿಸರ ಕಾಳಜಿಯಿಂದ ಗಣಪತಿ ಕೊಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಉಪಯೋಗ ಆಗ್ತಾ ಇದೆ. ಈ ನಮ್ಮ ಈ ಗಣಪತಿ ಇಟ್ಟು ಪೂಜೆ ಮಾಡಾದ್ಮೇಲೆ ಮತ್ತೆ ನಾವು ನೀರಿಗೆ ಬಿಟ್ರು ಅದ್ ಮತ್ತೆ ನಾವು ಗಿಡಕ್ಕೆ ಹಾಕೋಬಹುದು. ಯಾಕಂದ್ರೆ ಇದು ಆರ್ಗ್ಯಾನಿಕ್ ಇಂದ ಮಾಡಿರೋದು. ಹಾಗಾಗಿ ತುಂಬಾ ಒಳ್ಳೆ ಗಣಪತಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯ.
ನನ್ನ ಹೆಸರು ಪ್ರೀತಿ ಅಂತ, ಬೈಸಂದ್ರ ವಾರ್ಡಿಂದ. ನಮ್ಮ ಬೈಸಂದ್ರ ವಾರ್ಡಲ್ಲಿ ಪ್ರತಿ ವರ್ಷ ನಾಗರಾಜ್ ಸರ್ ಅವರು ಮಣ್ಣಿನ ಗಣೇಶ ಕೊಡ್ತಾರೆ. ಅದೇ ತರ ಈ ವರ್ಷನೂ ಕೊಟ್ಟಿದ್ದಾರೆ. ಇದು ಕೊಟ್ಟಿರೋ ಕಾರಣ ಏನಂದ್ರೆ, ಈಗ ಆಲ್ರೆಡಿ ನಾವೇ ಎಲ್ಲ ಪರಿಸರ ಮಾಲಿನ್ಯ ಮಾಡಿ ಇಟ್ಟಿದ್ದೀವಿ. ಇದರಿಂದ ಈ ತರ ಮಣ್ಣಿನ ಗಣೇಶ ಕೊಡೋದ್ರಿಂದ ಮನೇಲಿ ಕೂರಿಸಿ ಒಂದು ಒಳ್ಳೆಯ ವಾತಾವರಣ ಉತ್ಪತ್ತಿ ಆಗುತ್ತೆ. ಆಮೇಲೆ ಇದನ್ನ ನಾವು ಮತ್ತೆ ರೀಸೈಕಲ್ ಮಾಡ್ಕೋಬಹುದು. ಇದನ್ನ ನಾವು ಮನೇಲಿ ನಾವು ಮಣ್ಣಿನ ಪಾಟ್ಗೋ ಎದಕ್ಕೋ ಯೂಸ್ ಮಾಡ್ಕೋಬಹುದು. ಅದರಿಂದ ಇದ್ರ ಎಲ್ರಿಗೂ ಒಳ್ಳೇದು, ನಾಗರಾಜ್ ಸರ್ ಅವ್ರಿಗೂ ಒಳ್ಳೇದಾಗ್ಲಿ. Thank you.